ವೀರಗಾಸೈ. ಈಗ ಏ ಇವಾಗ ನಿಂತ್ಕೋ.
ಓಕೆ, ಭೈರತಿ ರಣಗಲ್ಗೆ, ಭೈರತಿ ರಣಗಲ್ಗೆ. ತಡ್ರಿ ತಡ್ರಿ, ಒಂದ್ ನಿಮಿಷ, ಕಟ್ ಮಾಡ್ಬಿಡಿ.
ಶಿವಣ್ಣಗೆ ಶಿವಣ್ಣಗೆ.
ಜೈ. ಜೈ. ಹೋಗ್ ಸರ್.
ಸಂದೀಪಲ್ಲಿ ಏ ಪ್ರಭುಗೊಂದು ಕ್ಲಾಸ್ ಬೇಕಂತ. ಈಗ ನಾನು ಸಿನಿಮಾ ಕಟ್ಬೋದು, ಬಟ್ ಬ್ಯಾಕ್ ಡ್ರಾಪ್ ಅಲ್ಲಿ ಇದೆಲ್ಲ ಕೆಲಸ ಮಾಡ್ಲಿಕ್ಕೆ, ಕೇಕ್ ಮಾಡ್ಕೊಂಡ್ ಬರ್ಲಿಕ್ಕೆ ಎಲ್ಲ ಪ್ರಭು ತುಂಬಾ ಸಪೋರ್ಟ್ ಮಾಡ್ತಾನೆ ಇರ್ತಾರೆ ಯಾವಾಗಲೂ. ಸೊ ಈಗೆಲ್ಲ ಕನ್ನಡ ಸೇವೆ ಮಾಡ್ತಾ ಇರೋದ್ರಿಂದ ಕನ್ನಡ ಸಿನಿಮಾ ಗಲ್ಫಲ್ಲಿ, ವಿದೇಶದಲ್ಲಿ, ವರ್ಲ್ಡ್ ವೈಡ್ ಆಗಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹತ್ತು ವರ್ಷದಿಂದ ನೆನೆಸಿಕೊಂಡ್ರೆ ಕನ್ನಡ ಸಿನಿಮಾ ತುಂಬಾ ಕಮ್ಮಿ ಆಗಿ ಬರ್ತಾ ಇತ್ತು. ಇವತ್ತು ಆಟೋಮೆಟಿಕಲಿ ಏಳು ಥಿಯೇಟರ್ ಅಲ್ಲಿ ಕತಾರ್ನಲ್ಲಿ ರಣಗಲ್ ರಿಲೀಸ್ ಆಗಿದೆ. And hats off to Kannada industry.
ಚೆನ್ನಾಗಿತ್ತಾ? ಇಲ್ಲಾರೋ ಭಾರಿ ಎಂಜಾಯ್ ಮಾಡಿದ್ರಪ್ಪ.
ಹೇಗಿತ್ತು?
Super, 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 super movie.
Super Ranagal Shivanna.
ಹೇಗಿತ್ತು?
Super movie.
Super movie, movie ಚೆನ್ನಾಗಿತ್ತು ತುಂಬಾ.
Acting super.
ಚೆನ್ನಾಗಿತ್ತಾ? ಹೇಗಿತ್ತು?
ಒಳ್ಳೆ ಮೂವಿ.
ರಣಗಲ್ ಹೇಗಿತ್ತು? ಹೇಗಿತ್ತು?
Super movie.
Thank you.
Super, super movie.
Thank you. ಹೇಗಿತ್ತು? ಚೆನ್ನಾಗಿತ್ತಾ? ಏನ್ ಇಷ್ಟ ಆಯ್ತು?
ಸೂಪರ್.
ಏನ್ ಇಷ್ಟ ಆಯ್ತು?
ಆಕ್ಷನ್.
ಆಕ್ಷನ್ ಇಷ್ಟ ಆಯ್ತಾ?
ಪಚ್ಚೆ ಇಷ್ಟ ಆಯ್ತು ಸರ್.
ಹೌದಾ? ಚೆನ್ನಾಗಿದ್ಯಾ?
ಶಿವರಾಜ್ ಕುಮಾರ್ ಬೆಂಕಿ.
Super.
Super, super.
ಬೆಂಕಿ ಬೆಂಕಿ ಮೂವಿ. ನಾಳೆ ಇನ್ನೊಂದ್ಸಲ ಬರ್ತೇವೆ. ಬೆಂಕಿ movie.
Perfect sequence for Mufti. Super, super, super.
ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು ಸರ್.
ತಗೊಳ್ಳೋಣ ಬನ್ನಿ, ಬನ್ನಿ ಬನ್ನಿ. ಹೇಗಿತ್ತು? ಹೇಗಿತ್ತು?
Super, super.
ಹೇಗಿತ್ತು?
Super movie, super.
ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಆಫ್ಟರ್ ತುಂಬಾ ದಿವಸದ ನಂತರ ಶಿವಣ್ಣನ ಒಂದು ಒಳ್ಳೆ ಸಿನಿಮಾ ಕತಾರಲ್ಲಿ ನೋಡ್ಲಿಕ್ಕೆ ನಮ್ಗೆಲ್ಲ ಅವಕಾಶ ಆಯ್ತು.
ಹೇಗಿತ್ತು ಮೂವಿ ಸರ್?
ತುಂಬಾ ಚೆನ್ನಾಗಿತ್ತು. ಆ, ತುಂಬಾ ದಿವಸದ ನಂತರ ಶಿವಣ್ಣನ ಒಂದು ಒಳ್ಳೆ ಸಿನಿಮಾ ಗಲ್ಫ್ ಅಲ್ಲಿ ನಮ್ಗೆಲ್ಲ ನೋಡ್ಲಿಕ್ಕೆ ಅವಕಾಶ ಸಿಕ್ತು. ಆ, ಗಲ್ಫ್ ಕನ್ನಡ ಸಿನಿಮಾ. ಕತಾರ್ನಲ್ಲಿ ಸುಬ್ರಹ್ಮಣ್ಯ ಅಬ್ಬಾಗಿದ್ದು ನಾನು ಮಾತಾಡ್ತಾ ಇದ್ದೀನಿ. ಅಂಡ್ ನನ್ನ ಜೊತೆಗೆ ಕನ್ನಡ ಸಂಘದ ಉಪಾಧ್ಯಕ್ಷರು ರಮೇಶ್ ಇದ್ದಾರೆ, ಅಂಡ್ ಕನ್ನಡ ಸಿನಿಮಾದ ಅಭಿಮಾನಿ ಪ್ರಭು ಇದ್ದಾರೆ. ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಬಂದು ಸಿನಿಮಾ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಇದು ಪ್ರೀಮಿಯರ್ ಶೋ, ಫಸ್ಟ್ ಶೋ. ನಾವು ತುಂಬಾ ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡಿದ್ದೀವಿ. ಎಲ್ಲ ಕನ್ನಡಿಗರಿಗೆ ತುಂಬಾ thanks. ಹತ್ತು ವರ್ಷದಿಂದ ಕನ್ನಡ ಸಿನಿಮಾ ಇಲ್ಲಿ ಬರ್ತಾ ಇದೆ. ಇವಾಗ ರೆಗ್ಯುಲರ್ ಆಗಿ ಒಂದು ಏಳು ಥಿಯೇಟರ್ ಸಿನಿಮಾ ಬಂದಿದೆ. ನಮ್ ಜೊತೆಗೆ ದೀಪಕ್ ಶೆಟ್ಟಿ ಇದ್ದಾರೆ, ಕನ್ನಡ ಸಂಘದ ಮಾಜಿ ಆ, ಅಧ್ಯಕ್ಷರು.
ಬನ್ನಿ ಸರ್, ಬನ್ನಿ, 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 ಬನ್ನಿ.
ಅವರು ಕನ್ನಡ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಕನ್ನಡ ಸಂಘದ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಸ- ಸಂದೀಪ್ ರೆಡ್ಡಿ ಇದ್ದಾರೆ. ಆ, ಕನ್ನಡ ಸಂಘ ಮಾಜಿ ಅಧ್ಯಕ್ಷರು ಮಹೇಶ್ ಗೌಡ್ರ ಜೊತೆಗಿದ್ರು. ಆ, ಈಗ ತುಂಬಾ ಚೆನ್ನಾಗಿ ಸಿನಿಮಾ ನಾವೆಲ್ಲ ಎಂಜಾಯ್ ಮಾಡಿದೀವಿ. ಆ, ಎಲ್ಲರದ್ದು ಫೀಡ್ಬ್ಯಾಕ್.
ಹೌಸ್ಫುಲ್ ಆಗ್ಬಿಟ್ಟಿತ್ತು.
ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ಸಿನಿಮಾ ಕತಾರ್ ಬಂದಿದ್ದು ತುಂಬಾ ಸಂತೋಷ ಆಗ್ತಾ ಇದೆ. So wish all the best. Ranagal mass ಆಗಿದೆ. ಎಲ್ಲ ಕನ್ನಡ ಅಭಿಮಾನಿಗಳು ತುಂಬಾ ಖುಷಿ ಪಟ್ಟಿದ್ದಾರೆ. So wish all the best.
Sandeep, Deepak Shetty.
Typical Shivaraj Kumar film, ತುಂಬಾ ಚೆನ್ನಾಗಿತ್ತು. ನಾನು ಬರೋದು ಸ್ವಲ್ಪ ಲೇಟ್ ಆಯ್ತು, ಹದಿನೈದು ನಿಮಿಷ ಲೇಟ್ ಅಂತ ಅನ್ಸುತ್ತೆ. I think mass, it's mass film ಅಂತ ಜನರಿಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
Thank you. ಎಲ್ಲ ನಾಳೆ ನೋಡಿ ಸಿನಿಮಾನ, ಇನ್ನೂ ಒಂದು ವಾರ ಇರುತ್ತೆ. ಅಂಡ್ the mall ಅಲ್ಲಿ special show organised, so thanks to The Mall and Alma and management team The Mall. Thank you very much.
ಒಳ್ಳೆ ಮೂವಿ, ವರ್ತು, ನೋಡ್ಬೋದು.
ಆಕ್ಟಿಂಗ್.
ಮಸ್ತಿ Sequence ಚೆನ್ನಾಗಿ ಬಂದಿದೆ.
Story.
ಸಖತ್ ಒಳ್ಳೆ ಫ್ಲೋ ಅಲ್ಲಿ ಹೋಗಿದೆ.
Theatre almost full ಆಗಿತ್ತು. ಎಲ್ಲ ಕನ್ನಡ ಎಂಜಾಯ್ ಮಾಡ್ಬಿಟ್ರು ಇಲ್ಲಿ. ವೆರಿ ಚೆನ್ನಾಗಿತ್ತು.
ಕ್ಲೈಮ್ಯಾಕ್ಸ್ ಲಿಂಕ್ ಚೆನ್ನಾಗಿ ಕೊಟ್ಟಿದ್ದಾರೆ.
Thanks for Subbu sir, arrangement arrangement ಎಲ್ಲ ಮಾಡಿದ್ದಕ್ಕೆ. Very nice. Doctor ವಿಷ್ಣುವರ್ಧನ್ಗೆ.
ರಣಗಲ್ ವಿಡಿಯೋ ಮಾಡಿದೆ.
ರಣಗಲ್.
No, Ranagal.
Ranagal.
Ranagal Shivaraj Kumar.
Yeah, he knows Shivaraj Kumar name, Ranagal.
Who is that? Shivaraj Kumar. Ranagal.
Yeah, Shivaraj Kumar.
Shivaraj Kumar.
Yeah.
Yeah.